ಇಂದು ಮಾರ್ಚ್ 22 ವಿಶ್ವ ಜಲದಿನ. ಹಾಗಾದರೆ ಯಾಕೆ ವಿಶ್ವ ಜಲ ದಿನವನ್ನು ಆಚರಿಸಬೇಕು? ಈ ವರ್ಷದ ವಿಶ್ವ ಜಲ ದಿನದ ಒಂದು ಥೀಮ್ ಏನಿದೆ ಅಂತ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಯಾವುದೇ ಮಾನವ ಆಗಿರಲಿ ಅಥವಾ ಪ್ರಾಣಿ ಆಗಿರಲಿ, ಯಾವುದೇ ಪಕ್ಷಿಗಳಾಗಿರಲಿ ಅಥವಾ ಸಸ್ಯಗಳಾಗಿರಲಿ, ಎಲ್ಲದಕ್ಕೂ ಬೇಕಾಗಿರ್ತಕ್ಕಂಥದ್ದು ನೀರು. ಅತ್ಯಮೂಲ್ಯವಾದಂತಹ ಒಂದು ಆಕರ. ಅಂಥದ್ದನ್ನು ನಾವು ಏನು ಮಾಡಬೇಕು ಅಂತಂದರೆ ಭಾಳಷ್ಟು ಸಂರಕ್ಷಣೆಯನ್ನು ಮಾಡ್ಕೋಬೇಕಾಗ್ತದೆ. ಹಾಗೇನೇ ನಮಗೆ ಏನಿದೆ ಅಂತಂದರೆ, ಈ ಸಲ ಒಂದು ಥೀಮ್ ಏನು ಕೊಟ್ಟಿದ್ದಾರೆ ಅಂತಂದರೆ, ನಮ್ಮ ಹಿಮನದಿಗಳನ್ನು ಅವನ್ನ ಸಂರಕ್ಷಣೆ ಮಾಡ್ಕೋಬೇಕು ಅಂತ, ಹಿಮನದಿಗಳನ್ನು ಅಂತ. ಯಾಕಂತಂದರೆ ನಮಗೆ ಭಾಳಷ್ಟು ನಮಗೆ ಶುದ್ಧವಾಗಿರ್ತಕ್ಕಂಥ ನೀರು ಸಿಗ್ತಕ್ಕಂಥದ್ದೇ ನಮಗೆ ಹಿಮನದಿಗಳಿಂದ. ಅದಕ್ಕೋಸ್ಕರ ಅದನ್ನು ಕಾಪಾಡ್ಕೋಬೇಕು ಅನ್ನುವಂಥದ್ದು ಒಂದಿದೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಆ ಹಿಮನದಿ ಏನಾಗ್ತಾ ಇದೆ ಅಂತ ಕರಗ್ತಾ ಇದೆ. ಕರಗಿ ಅದು ನೀರೇನಾಗ್ತಾ ಇದೆ, ನದಿಯ ಮಟ್ಟ ಜಾಸ್ತಿ ಆಗ್ತಾ ಇದೆ. ಅದು ಪೋಲಾಗಿರ್ತಕ್ಕಂಥದ್ದು ಬಂದು ಏನಾಗ್ತದೆ, ಸಮುದ್ರದಲ್ಲಿ ಸೇರ್ಕೊಳ್ತದೆ. ಸಮುದ್ರ ಮಟ್ಟ ಜಾಸ್ತಿ ಆಗ್ತಾ ಇದೆ. ನಮಗೆ ಜೀವನ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿಯ ಪ್ರಮಾಣ ಬರೀ ನಮಗೆ 29% ಮಾತ್ರ ನಮಗೆ ಭೂಮಿ ಇದೆ. ಅದೇ 71 ಭಾಗದಷ್ಟು ಬರೀ ನಮಗೆ ಈ ಒಂದು ಭೂಮಿಯಲ್ಲಿ ಬರೀ ನೀರೇ ನಮಗೆ ಸಿಗ್ತದೆ. ಅಂಥ ಒಂದು ಸನ್ನಿವೇಶ ಇದ್ದಂಥ ಸಮಯದಲ್ಲಿ ಈ ಹಿಮ ನದಿಗಳು ಇನ್ನೂ ಕರಗ್ತಾ ಹೋದರೆ ಸಮುದ್ರ ಮಟ್ಟ ಜಾಸ್ತಿ ಆಗ್ತದೆ, ಭಾಳಷ್ಟು ಈ ಹವಾಮಾನ ವೈಪರೀತ್ಯಗಳು ಉಂಟಾಗ್ತವೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ ನೀರನ್ನು ರಕ್ಷಣೆ ಮಾಡಿ ಇಟ್ಕೋಬೇಕು. ಆಮೇಲೆ ಹಿಮನದಿಗಳು ಆಗಲಾರ್ದಂತೆ ನೋಡ್ಬೇಕು. ಹಾಗಾದ್ರೆ ಏನು ಮಾಡಬೇಕು ಹಿಮನದಿಗಳು ಉಂಟಾಗಬಾರ್ದು? ಮೊದಲನೇದಾಗಿ ನಾವು ಮಾಡ್ತಕ್ಕಂಥ ಮಾಲಿನ್ಯಗಳನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕು. ವಾಯು ಮಾಲಿನ್ಯಗಳಿರ್ಬೋದು ಅಥವಾ ಜಲ ಮಾಲಿನ್ಯಗಳಿರ್ಬೋದು, ಎಲ್ಲವನ್ನು ಕಡಿಮೆ ಮಾಡಿಕೊಂಡಾಗ ನಮ್ಮ ಒಂದು ಪರಿಸರ ಇರ್ತದೆ ಶುದ್ಧವಾಗಿರ್ತದೆ, ಮತ್ತು ನಮ್ಮ ಪರಿಸರದ ಸಮತೋಲತೆಯನ್ನು ಕಾಪಾಡ್ಕೊಳ್ಳಿಕ್ಕೆ ಆಗ್ತದೆ. ಅದಕ್ಕೆ ಈ ವರ್ಷದ ಒಂದು ಥೀಮ್ ಏನಿದೆ ಅಂತಂದರೆ, ನಮ್ಮ ಹಿಮನದಿಗಳನ್ನು ಸಂರಕ್ಷಿಸಬೇಕು ಅನ್ನುವಂಥದ್ದೊಂದು ವಿಶ್ವ ಜಲ ದಿನದ ಒಂದು ಆ ಥೀಮನ್ನು ಇಟ್ಕೊಂಡಿದ್ದಾರೆ ಅಂತ. ಹಾಗೆಯೇ ಬಹಳಷ್ಟು ನಮಗೆ ನೋಡೋದಾದರೆ, ಒಂದು ಸಸ್ಯ ತಾನು ಬೆಳೆದು ದೊಡ್ಡದಾಗಬೇಕು ಅಂತಂದರೆ ನೀರು ಬೇಕು. ನಮಗೆ ದಿನ ಊಟ ಇಲ್ಲ ಅಂದ್ರೂ ನಡೀತದೆ, ನಮಗೆ ನೀರು ಅತ್ಯಮೂಲ್ಯವಾದಂಥ ಒಂದು ಆಕರ ಆಗಿರೋದ್ರಿಂದ ಅದನ್ನು ಭಾಳಷ್ಟು ನಾವು ಕಾಪಾಡ್ಕೋಬೇಕು. ಹೇಗೆ ಕಾಪಾಡ್ಕೋಬೇಕು ಅಂತಂದರೆ, ಮನೆಯ ಮೇಲೆ ನೀರನ್ನ ಬರ್ತಕ್ಕಂಥ ಛಾವಣಿಯಿಂದ ಬರ್ತಕ್ಕಂಥ ನೀರನ್ನು ಆದಷ್ಟು ನೆಲದಲ್ಲಿ ಇಂಗಿಸುವಂಥದ್ದಾಗಲಿ, ಆದಷ್ಟು ಶುದ್ಧವಾಗಿರ್ತಕ್ಕಂಥ ನೀರಿನ ಕೊಳಗಳೇನಿರ್ತವೆ ಅವುಗಳನ್ನು ಮಾಲಿನ್ಯ ಮಾಡದಂತೆ ತಡೆಗಟ್ಟುವಂಥದ್ದಾಗಲಿ. ಹಾಗೆಯೇ ಕಾಡುಗಳನ್ನು ಸಂರಕ್ಷಣೆ ಮಾಡಬೇಕು. ಕಾಡುಗಳಿಂದ ನಮಗೆ ಆದಷ್ಟು ಮಳೆಯನ್ನು ತರಲಿಕ್ಕೆ ಸಾಧ್ಯ. ಮಳೆ ಬಂದರೆ ಮಾತ್ರ ನಮಗೆ ನೀರು ಸಿಗುತ್ತೆ. ಅದಕ್ಕೆ ಮಳೆಯನ್ನು ಈ ಒಂದು ನೀರನ್ನು ಭವಿಷ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇರಲಾರ್ದಂಗೆ ನಮ್ಗೆ ಉಪಯೋಗಿಸ್ಕೊಳ್ಳಿಕ್ಕೆ ಮತ್ತೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಮುಂದಿನ ಒಂದು ಏನು ಜನ್ರೇಷನ್ ಬರ್ತಾ ಇದೆ ಅವರಿಗೆ ಇದು ಒಂದು ಕೊಡುಗೆಯಾಗಿ ಬದಲಾವಣೆ ಆಗ್ತದೆ ಅಂತ ತಿಳ್ಕೊಬೋದು. ಇಲ್ಲಾಂದರೆ ಇದು ನಮಗೆ ಮುಗಿದು ಹೋಗುವ ಆಕರ ಆಗಬಾರ್ದು ಅನ್ನುವಂಥದ್ದು ಒಂದು ವಿಶೇಷ ಒಂದು ಮುಂದಾಲೋಚನೆಯನ್ನು ಇಟ್ಕೊಂಡು ಇದನ್ನೇನು ಮಾಡ್ತಾ ಇದ್ದಾರೆ ಅಂತಂದರೆ, ಈ ಸಲದ ಒಂದು ಥೀಮ್ ಅಂದರೆ ನಮ್ಮ ಒಂದು ಹಿಮನದಿಗಳನ್ನು ಕಾಪಾಡ್ಕೋಬೇಕು ಅನ್ನೋದನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀವಿ. ಮತ್ತೆ ಇದೇ ರೀತಿಯಾದಂತಹ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು.